ಫ್ರೆಂಡ್ಸ್, ನೀವೊಂದು ಐಸ್ ನೋಡಿದ್ರಾ? ತೋರಿಸ್ತೀನಿ ತಡೀರಿ. ಇದೆಂಥದ್ದು ಗಡ ಗಡ ಬಡ ಬಡ ಅಂತೆ, ಗಡಪಡ
ನಿಮ್ದು ಗುಂಗ್ರು, ನಂದು ಗುಂಗ್ರು ಮ್ಯಾಚಿಂಗ್
ಅಂತೆ. ಹೊಟ್ಟೆಗೆ ಹೋದ್ರೆ ಗಡ ಗಡ ಅಂತೆ, ಏನೋ ಗೊತ್ತಿಲ್ಲ ನನಗೆ. ಇದು ಬ್ಲಾಕ್ ಅಂತೆ, ಎಂತ ಕರೆಂಟ್ ಕರೆಂಟ್ ಅಂತೆ, ಅದು ಕರೆಂಟ್ ಹೊಡಿತಂತೆ ಅದು ತಿಂದ್ರೆ. ಇದು ಗಡಬಡ ಐಸು.
ನನ್ನ ಬರ್ತಡೇಗ್ ವಿಶ್ ಮಾಡ್ಬೇಕಂದ್ ನಮ್ಮ ಹುಡುಗಿ ಬೆಳಿಗ್ಗೆ ಏಳು ಗಂಟೆಗೆ ಮನಿಗ್ ಬಂದಾಳ. ನಮ್ಮವ್ವ ತಂಗಿ ಇಲ್ಲೇ ಕುತ್ಕ, ಅಣ್ಣ ಸಂಡಾಸ್ ಮಾಡಕ್ ಹೋಗ್ಯಾನ ಅಂದ್ಲು.
ಅಂದ್ರೆ ಸಂಬಂಧ ಅಂದ್ರೆ ನೂರು ವರ್ಷದ ಬಾಳು ಸಮೃದ್ಧಿಯಾಗಿರ್ಬೇಕು. ಹೋಗ್ಬೇಕು, ಬರ್ಬೇಕು, ಬರ್ಬೇಕು, ಹೋಗ್ಬೇಕು, ಬಂದು ಹೋಗಿ ಮಾಡ್ತಾ ಇರ್ಬೇಕು, ಪ್ರೆಗ್ನೆಂಟ್ ಮಾಡ್ಬೇಕು.
ಯಾಕೆ ಸರ್ ಅಗ್ರಿಮೆಂಟ್ಗೆ ಸೈನ್ ಹಾಕಕ್ಕೆ ಸಪೋರ್ಟ್ ಬೇಕಲ್ವಾ? ಸ್ನಾನ ಮಾಡಕ್ಕಾರ ಹೋಯ್ತೀನಿ. ಬಾತ್ರೂಮ್ ಬಾಗ್ಲೇ ಇಲ್ವಲ್ವ?
ನಾವೇ ನಾವೇ ಕಿತ್ತಾಕಿದ್ದೀವಿ.
ಯಾಕೆ ಕಾಣ್ಲಿ ಅಂತ ಏನು?
ಇಮ್ಮ ಆ ವರ್ಷ ಹಂಗಾತ, ಈ ವರ್ಷ ಹಿಂಗಾತ, ಕಬ್ಬಿನ ಪಡೆದಾಗ ಕೆಲಸಾತ, ಕೈ ಹಾಕಿ ನೀ ಕಳೆಯನ್ನು ಕೀಳುವಾಗ ನಿನ್ನ ಕೆಂಪಣ್ಣ ಸೀರಿ.
ಇವನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ. ನನ್ಗೆ ಕರೆಕ್ಟ್ ಫ್ರೆಂಡ್.
ಕೆಲಸ ಆತ ಅಂತಿದ್ದವ. ನಾ ಏನಂತಿದ್ದೆ, ಹೆಣ್ಣಿನ ಸೋ ಮಾಡಿದ್ದೆ. ಇಡಿಗಿ ತಲೆ ಇಲ್ಲ, ಕೋಳಿಗಿ ಮಲಿ ಇಲ್ಲ, ತೆಂಗಿನ ಗಿಡಕ ಬಿಸಲಿಲ್ಲ. ನಾ ಹೆಣ್ಣು ಹೆಚ್ಚು ಮಾಡ್ಯಾಳ. ಎಡಿಗಿ ತಲೆ ಇಲ್ಲ, ಕೋಳಿಗಿ ಮಲಿ ಇಲ್ಲ,
ಲೇ, ಯಾಕ್ರ ಈಗ ಟಾರ್ಚರ್ ಕೊಡ್ತಾ
ತೆಂಗಿನ ಗಿಡಕ ಬಿಸಲಿಲ್ಲ, ಹೆಣ್ಣಿನ ನಿಲಯ ತಿಳಿದಿಲ್ಲ, ನಿನ್ನಂತ ಜ್ಞಾನಿಗೆ ಗೊತ್ತೇ ಇಲ್ಲ. ಮಾವ ಕಟಣಿ ಹೋರಿ ಗಟ್ಟಿಗುಟೆ ಮಾವ, ಇಂಗಳ ಬಡದ ಇಂಗಳದ ಗೂಟ, ಯಾಕ ಹಚ್ಚಿದಿ ನೀ ವಟ ವಟ ಮಾವ, ಯಾಕ ಹಚ್ಚಿದಿ ನೀ ವಟ ವಟ, ಆಗೇತಿ ಮಾವ ನಿನ ಹೋರಿ ಕಾಟ. ಆ ವರ್ಷ ಹಂಗಾತ, ಈ ವರ್ಷ ಹಿಂಗಾತ, ಕಬ್ಬಿನ ಪಡೆದಾಗ ಕೆಲಸಾತ.
ಕ್ವೈಟ್ ಆಗಿ ಮಲಗಿದ್ ನನಗೆ ಬ್ರೈಟ್ ಆಗಿ ಗಂಟೆ ಬರ್ಸಿ ಬಿಟ್ಬಿಟ್ಟು ಏನಂದ್ಲು ಗೊತ್ತಾ?
ಲೇ, ಯಾಕ್ರ ಈಗ ಟಾರ್ಚರ್ ಕೊಡ್ತಾ
ನಂದು ಅಗ್ಲ ನಿಂದು ಉದ್ದ, ಹೊಡ್ದ ಅಂದ್ರೆ ಟನ್ ಟನ್ ಅಂತ ಸೌಂಡ್ ಬರುತ್ತೆ, ಏನು?
ಹಿಡ್ಕೊಳ್ಳೋ, ಕೈ ಹಿಡ್ಕೊಳ್ಳೋ.
ಎಸ್ ಮಿಂಡ್ರಿ ಹುಟ್ಟಿದ್ಯಾ ನೀನ? ಕೆಟ್ಟ ಬಾಯಾಗ ಊರ್ ಮಂದಿ ಹಾಟ್ ಹಾಕ್ಲಿ, ನೀನ್ ಸತ್ತಲ್ಲಿ ಕತ್ತಿ ಉಳ್ಯಾಡ್ಲಿ. ಎಸ್ ದಿನ ನನಗೆ ನನಗಂತ ಮೂಲ ಆಗಿದ್ಯಾ ನೀನು ಬೇಬರ್ಸಿದ್ದಾಗ? ನಮ್ಮ ಅಪ್ಪ ಗುಟ್ಟಿ ನನ್ ಗಂಡು ಗುಟ್ಟಿಯ ನೀನು? ನನ್ ಗಂಡು ಗುಟ್ಟಿ ಏನು ಹೇಳ? ನಮ್ಮ ಅಪ್ಪಗ ಹುಟ್ಟಿರ್ಬೇಕು ನೀನು.
Behind that, uh, those beauteous stand, uh, the grassy banks. Music blaring here,
ನನ್ ಕೈ, ನನ್ ಕೈ, ನನ್ ಕೈ.
entertaining the crowd.
ನಮ್ಮಪ್ಪ ಡ್ರೈವರ್, ನಮ್ಮ ಕಿನ್ನರ, ನಾ ಪ್ಯಾಸೆಂಜರ್.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ.